ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು ಒಂದು ಸಂಚಲನ. ಭಾರತೀಯ ಸಂಸ್ಕೃತಿ, ದೇಶದ ಅಭಿವೃದ್ಧಿ, ಸರ್ವ ಜನಾಂಗದ ಸಾಮಾಜಿಕ ಬದ್ಧತೆಗೆ ಆದ್ಯತೆಯೇ ನಮ್ಮ ಮಂಜು ಮಿಂಚು. ಮಂಜು ಮಿಂಚಿನ ಸಂಚಲನದ ಮಾಹಿತಿ ಮಂಜುನಾಥ್ ಎಂ ಮಳಗಿ.
ಅವರಿಗೆ ತಮ್ಮ ಒಂದು ಸರ್ಕಾರದಲ್ಲಿ ಸದಸ್ಯರಾಗಿ ಅನುಮತಿಯನ್ನ ಕೊಡ್ತಾರೆ. ಹಾಗಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಸದಸ್ಯರಾಗಿ ಇವ್ರು ಏನ್ ಮಾಡ್ತಾರ ಅಂದ್ರೆ ನೇಮಕ ಆಗ್ತಾರ. ಮುಂದೆ ನೇಮಕ ಆಗಿದ್ದಷ್ಟೇ ಅಲ್ಲದೆ ಸಂವಿಧಾನ ಬೇಕು, ಲಿಖಿತ ಸಂವಿಧಾನ ಬೇಕು ಅಂತ ಚರ್ಚೆ ಆಗುವಂತ ಸಂದರ್ಭದಲ್ಲಿ ಈ ಒಂದು ಸಂವಿಧಾನ ರಚನಾ ಸಭೆಗೆ ಯಾರನ್ನ ಆಯ್ಕೆ ಮಾಡ್ತಾರ? ನಮ್ಮ ಈ ಬಿ.ಆರ್. ಅಂಬೇಡ್ಕರ್ ಅವರನ್ನ ನೇಮಕ ಮಾಡ್ತಾರ. ಏನ್ ಮಾಡ್ತಾರ ಅಂತ ಹೇಳಿ ಅಂದ್ರ ಸಂವಿಧಾನ ಕರಡು ರಚನಾ ಸಮಿತಿಗೆ ನೇಮಕವಾದ್ರು. ಮೊದಲು ಸಂವಿಧಾನ ರಚನಾ ಸಭೆ ನೇಮಕ ಆದ್ರು. ಕರಡು ರಚನಾ ಅಂತಂದ್ರ, ಕರಡು ಅಂದ್ರೆ ರಫ್ ವರ್ಕ್. ಸಂವಿಧಾನದಲ್ಲಿ ಈ ಅಂಶಗಳು ಬೇಕಾ? ಕಾಲ ಏನ್ ಮಾಡ್ತಾರ ಅಂತ ಹೇಳಿದ್ರ, ನಮ್ಮ ಭಾರತ ಸಂವಿಧಾನದಲ್ಲಿ ಸಮಾಜದಲ್ಲಿ ಸಮಾನತೆ ಸ್ಥಾಪಿಸುವಂತಹ ವ್ಯವಸ್ಥೆಗೆ ಬೇಕಾಗುವಂತಹ ಅಂಶಗಳೇನೇನು ಅಂತೇಳಿ ಮೊದಲು ಯೋಜನೆಯನ್ನ ತಯಾರಿಸ್ಕೊಂತಾರೆ. ಕರಡು ರಫ್ ಯೋಜನೆಗಳನ್ನ ತಯಾರಿಸಿ ಅವುಗಳನ್ನೆಲ್ಲವನ್ನು ದೀರ್ಘಕಾಲ ಏನ್ ಮಾಡ್ತಾರ ಅಂತ ಹೇಳಿದ್ರೆ ಅವರು ಅದರ ಕುರಿತು ಆಲೋಚನೆ ಮಾಡಿ ಅಭಿಪ್ರಾಯಗಳನ್ನ ಕಲೆಕ್ಟ್ ಮಾಡಿ ಕರಡು ರಚನೆ ಸಮಿತಿಯ ಈ ಒಂದು ಕೆಲಸವನ್ನ ಸಂಪೂರ್ಣವಾಗಿ ಯಶಸ್ವಿಯಾಗಿ ಮುಗಿಸಿ 1950 ಜನವರಿ 26ರಂದು ಸಂವಿಧಾನ, ಜಗತ್ತಿನ ದೊಡ್ಡ ಲಿಖಿತ ಸಂವಿಧಾನ, ಲಿಖಿತ ಅಂದ್ರೆ ಬರವಣಿಗೆ ರೂಪದಲ್ಲಿ ಇರುವಂತ ಸಂವಿಧಾನ ರಚನೆ ಆಗ್ಲಿಕ್ಕೆ ಒಂದು ಮಹೋನ್ನತ ನಮ್ಮ ಅಂಬೇಡ್ಕರ್ ಅವರ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಅಂತ ಒಂದು ಕಠಿಣವಾದ ಕಾರ್ಯವನ್ನ ಮಾಡುವಲ್ಲಿ ಯಶಸ್ವಿ ಆಗ್ತಾರ. ಮುಂದೆ ಇದಕ್ಕೆಲ್ಲ ಇಡೀ ದೇಶವೇ ಇವ್ರಿಗೆ ಏನ್ ಮಾಡ್ತೈತಿ ಅಂತ ಹೇಳಿದ್ರ ಅಭಿನಂದನೆಯನ್ನ ಸಲ್ಲಿಸ್ತತಿ. ಮುಂದೆ 1947 ಆಗಸ್ಟ್ 15ಕ್ಕೆ ಏನ್ ಸಿಗ್ತತಿ? ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆ ನಂತರ ಇವರು ಭಾರತದ ನೆಹರು ಪ್ರಧಾನಮಂತ್ರಿ ಇರ್ತಾರ, ನೆಹರೂರವರು ಪ್ರಧಾನಮಂತ್ರಿ ಇರ್ತಾರ. ಆ ಪ್ರಧಾನಮಂತ್ರಿಗಳ ಮಂತ್ರಿ ಮಂಡಲದಲ್ಲಿ ಇವರು ಏನಾಗ್ತಾರ ಅಂತ ಹೇಳಿದ್ರ ಮಂತ್ರಿಯಾಗಿ ನೇಮಕ ಆಗ್ತಾರ, ಕಾನೂನು ಮಂತ್ರಿಯಾಗಿ ನೇಮಕ ಆಗ್ತಾರ. ನಿಮಗೆ ನಾನೇನ್ ಮಾಡ್ತೇನೆ ಅಂತಂದ್ರ ಸ್ಕಾಲರ್ಶಿಪ್ ಅನ್ನ ಕೊಡ್ತೇನೆ ಅಂತೇಳಿ ಅಂದಾಗ ಈ ಒಂದು ಸದುಪಯೋಗವನ್ನ ಪಡಿಸ್ಕೊಂಡವರು ಯಾರು ಅಂತಂದ್ರ ಈ ಬಿ.ಆರ್. ಅಂಬೇಡ್ಕರ್ ಅಂತ ಹೇಳ್ಬೋದು. ಅವರಿಗೆ ಸಹಕಾರವಾಗಿ ನಿಂತವರು ಮಾಧ್ಯಮಿಕ ಶಾಲೆ ಶಿಕ್ಷಕರು ಒಬ್ರು ಇರ್ತಾರೆ, ಕೆ.ಎ. ಕೆಲಸ್ಕರ್ ಅವರು. ಇವ್ರ ಪ್ರತಿಭೆಯನ್ನ ಗುರುತಿಸಿ ಸದಾ ಇವ್ರ ಬೆನ್ನಿಂದ ಏನ್ ಮಾಡ್ತಾರ ಅಂತ ಹೇಳಿದ್ರ ಇದ್ರು ಅಂತೇಳಿ ಹೇಳ್ಬೋದು. ಮಗುವನ್ನ ಒಂದು ಪ್ರೀತಿಯಿಂದ, ಪ್ರೀತಿ ಭಾವದಿಂದ ಆ ಮಗುವನ್ನ ನೋಡ್ತಾರೆ. ಹಾಗಾಗಿ ಶಾಲೆಗೆ ಬರ್ಬೇಕು ಅಂದ್ರೆ ಆ ಟೀಚರ್ ಸಲುವಾಗಿ ಏನ್ ಮಾಡ್ತಿರ್ತಾರೆ, ಈ ಮಗು ದಿನ ಶಾಲೆಗೆ ಹೋಗಿ ಬರೋದು ಮಾಡ್ತಾ ಇರ್ತಾರೆ. ಆ ಶಿಕ್ಷಕರು ಏನ್ ಮಾಡ್ತಾರ ಅಂದ್ರ ಅಂಬೇವಾಡ್ಕರ್ ಅಂತ ಇವ್ರದ ಸರ್ನೇಮ್ ಇರ್ತದೆ, ಅಡ್ರೆಸ್ ಇರ್ತದೆ. ಅಂಬೇವಾಡ್ಕರ್ ಬಿಟ್ಟು ಅಂಬೇಡ್ಕರ್ ಅಂತೇಳಿ ಹೆಸರನ್ನ ಬದಲಾಯಿಸಿದವರೇ ಈ ಶಿಕ್ಷಕರು ಅಂತ ಹೇಳ್ಬೋದು. ಅವನಲ್ಲಿ ಕಲಿಕೆಯನ್ನ ಹುರಿದುಂಬಿಸ್ತಾ ಅವನನ್ನ ದಿನ ಶಾಲೆಗೆ ಬರುವಾಗೆ ಆಕರ್ಷಣೆಯನ್ನ ಶಿಕ್ಷಕರು ಮಾಡ್ತಾರೆ. ಈ ರೀತಿಯಾಗಿ ಪ್ರಾಥಮಿಕ ಶಿಕ್ಷಣ ಮುಗೀತು. ಇನ್ನ ಮಾಧ್ಯಮಿಕ ಶಿಕ್ಷಣ, ಮಾಧ್ಯಮಿಕ ಶಿಕ್ಷಣಕ್ಕಾಗಿ ಅವ್ರು ಬಾಂಬೆಗೆ ಹೋಗ್ತಾರೆ. ಅವ್ರು ಹೆಂಗಿತ್ತು, ಇದು ಹಳ್ಳಿ ಅಲ್ಲ, ಹಾಗಾಗಿ ಜಾತಿಯ ಭೇದ ಭಾವ ಮಾಡ್ಬೋದು. ನಾನು ಇನ್ಮೆ ಏನ್ ಮಾಡ್ತೇನಂದ್ರ ಬಾಂಬೆಗೆ ಹೋಗ್ತೇನಲ್ಲ, ಅಲ್ಲಿ ನನಗೆ ಯಾರಿಲ್ಲ, ತಾಯಿ ಇಲ್ಲ ಅನ್ನೋ ನೋವಿರ್ತದೆ. ಹಾಗಾಗಿ ಕದೀತಾನೆ. ಆದ್ರ ತನ್ನ ಊರಿಂದ ಬಾಂಬೆಗೆ ಹೋಗ್ಬೇಕಂದ್ರೆ 4 ಆಣೆ, ಆದ್ರೆ ಕದ್ದಂತಹ ಪರಿಸ್ಥಿತಿ ಅಷ್ಟಿರೋದೇ ಇಲ್ಲ. ಹೀಗಾಗಿ ಮತ್ತ ಆ ಒಂದು ನಿರ್ಧಾರವನ್ನು ಅವನು ಏನ್ ಮಾಡ್ತಾನೆ, ಅದ ತ್ಯಜಿಸಿ ಸುಮ್ನೆ ಮತ್ತು ಪ್ರಾಥಮಿಕ ಶಾಲೆಗೆ ಸತಾರದಲ್ಲಿ ಸೇರ್ಪಡೆ ಆಗ್ತಾನೆ ಅಂತ ಹೇಳ್ಬೋದು. ಆ ಬಾಲಕ ಅಲ್ಲಿ ಏನಾಗ್ತೈತಿ, ಅವನು ಶಾಲೆಗೆ ಹೋಗ್ತಾನೆ, ಅಲ್ಲಿನೂ ಸಹಿತ ಅವನಿಗೆ ಅಸ್ಪೃಶ್ಯತೆಯ ಒಂದು ಮನೋಭಾವ, ಅವರೆಲ್ಲ ಅಸ್ಪೃಶ್ಯತೆಯ ಒಂದು ಕಿಂಚಿತ್ತು ಅವ್ರಿಗೆ ಕಾಟವನ್ನ ಕೊಟ್ಟಂಗ ಇರಿಟೇಟ್ ಆದಂಗ ಆಗಕ್ ಶುರು ಆಗ್ತದೆ. ಆ ರೀತಿಯಾಗಿ ಬಾಲಕನಿಗೆ ಏನಾಗ್ತೈತಿ, ಶಾಲೆಗೆ ಹೋಗಕ್ಕೆ ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಅಲ್ಲಿ ಬೇರೆ ವಿದ್ಯಾರ್ಥಿಗಳು ಅವನನ್ನ ಏನ್ ಮಾಡೋದಿಲ್ಲ, ಮುಟ್ಟಿಸ್ಕೊಳ್ಳೋದಿಲ್ಲ. ಕಾರಣ ಏನು, ಇವನು ಕೀಳು ಜಾತಿಯವನು. ಶಿಕ್ಷಕರು ಅಷ್ಟೇ ಏನ್ ಮಾಡ್ತಾರ ಅಂತ ಹೇಳಿದ್ರ ಈ ಕಾರಣದಿಂದಾಗಿ. ಹಾಗಾಗಿ ತರಗತಿಯ ಹೊರಗಡೆ ಕುಳಿತು ಯಾರು ಪಾಠವನ್ನ ಕಲಿತಾರೆ, ಈ ಮಗು ಪಾಠವನ್ನ ಕಲಿಯುತ್ತೆ ಅಂತ ಹೇಳ್ಬೋದು. ಆಗಿರ್ಬೋದು. ಬಸವಣ್ಣವರು ಗೊತ್ತಲ್ಲ, ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ವೇದವನೋದಿ ಬ್ರಾಹ್ಮಣನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಕೂಡಲ ಸಂಗಮ ದೇವ ಅಂತ ಕೇಳ್ತಾರೆ ಅವ್ರು, ಸಮಾಜವನ್ನ ಪ್ರಶ್ನೆ ಮಾಡ್ತಾರೆ. ಅದೇ ರೀತಿ ಕುಲ ಕುಲವೆಂದು ಹೊಡೆದಾಡುತ್ತೀರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ ಬಲ್ಲಿರಾ ಅಂತ ಕನಕದಾಸರು ಕೇಳಿದ್ರು. ಈ ರೀತಿಯಾಗಿ ಆಗಾಗ ಸಮಾಜದಲ್ಲಿ ಮಹಾತ್ಮರ ಉದಯದಿಂದ ನಮ್ಮ ಸಮಾಜ ಏನಾಗ್ತತಿ ಅಂತಂದ್ರ ಪರಿಶುದ್ಧವಾಗುತ್ತದೆ. ಆಗ ತನ್ನ ತಾಯಿಯನ್ನ ಈ ಭೀಮರಾವ್ ಕಳ್ಕೊಂತಾರೆ. ಹೀಗಾಗಿ ಅನಿವಾರ್ಯವಾಗಿ ಏನಾಗ್ತೈತಿ ಅಂತ ಹೇಳಿದ್ರೆ ಕುಟುಂಬದ ನಿರ್ವಹಣೆಗಾಗಿ ಇವರು ತಂದೆ ಮತ್ತೊಂದು ಮದುವೆಯನ್ನ ಆಗ್ತಾರೆ. ಆದ್ರೆ ಆ ಬಾಲಕನಿಗೆ ಇದೇನಾಗ್ಬಿಡ್ತೈತಿ, ಸಹಿಸಲಾರದಂತ ನೋವಾಗ್ತೈತಿ. ಬಾಲಕ ಏನ್ ಮಾಡ್ತಾನ ಅಂತ ಹೇಳಿದ್ರ ತನ್ನ ಮಲತಾಯಿ ಅವಳು ಚೆನ್ನಾಗಿ ನೋಡ್ತಾ ಇರ್ತಾಳೆ ಈ ಮಗುವನ್ನ. ಆದ್ರ ಅವನಿಗೆ ಆ ಮಗುವಿಗೆ ಏನ್ ಅನಿಸ್ತಿರ್ತೈತಿ, ಇವಳು ನನ್ನ ತಾಯಿ ಅಲ್ಲ. ಹಾಗಾಗಿ ಅವನ ತಾಯಿ ಉಟ್ಟಂತಹ ಬಟ್ಟೆಗಳನ್ನ, ಆಭರಣಗಳನ್ನ ಆ ಮಹಿಳೆ ಏನಾದ್ರೂ ಧರಿಸಿದಾಗ ಜಗಳ ಯಾರು ಶುರು ಆಗ್ತೈತಿ ಅಂತಂದ್ರ ಮನೆಯಲ್ಲಿ ಈ ಬಾಲಕ ಶುರು ಮಾಡ್ತಾರೆ. ಹಾಗಾಗಿ ಬಾಲಕನನ್ನ ಹೆಚ್ಚು ಕಾಳಜಿಯನ್ನ ಬೆಳೆಸ್ತೋರು ಯಾರು ಅಂತಂದ್ರ ಈ ಬಾಲಕನ ಅತ್ತೆ, ಅವರು ಮೀರಾಬಾಯಿ. ಅವಳಿಗೆ ಗೂಂದ್ ಬೆನ್ನ ಇರ್ತೈತಿ. ಹೀಗಾಗಿ ಮದುವೆ ಆಗದೆ ತನ್ನ ಸರ್ವಸ್ವವನ್ನು ತನ್ನ ಅಣ್ಣನ ಮಕ್ಕಳ ಸಾಕಿ ಸಲಹುವುದರಲ್ಲೇ ಆಕಿ ಜೀವನವನ್ನ ಕಂಡ್ಕೊಳ್ತಾಳೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಅವರ ಬಾಲ್ಯ ವಿಚಾರಧಾರೆಗಳನ್ನ ಬೆಳೆಸಿಕೊಂಡು, ಅಳವಡಿಸಿಕೊಂಡು, ತಾನು ಬೆಳೆಯುವುದರೊಂದಿಗೆ ತನ್ನ ಸಮಾಜವನ್ನ ಬೆಳಗಿಸುವಂತಹ ಕಾರ್ಯವನ್ನ ಯಾರು ಮಾಡ್ತಾರೋ ಅಂತ ಆತ್ಮಗಳೆಲ್ಲ ಏನಾಗ್ತಾವು ಅಂತಂದ್ರ ಮಹಾತ್ಮರಾಗ್ತಾರೆ. ಅಂತ ಒಬ್ಬ ಮಹಾತ್ಮರು ಯಾರು ಅಂತ ಹೇಳಿದ್ರ ಡಾಕ್ಟರ್ BR Ambedkar ಅವರು.